ಜಗತ್ನಾಗ ಎಲ್ಲಕ್ಕಿಂತ ಅಮೂಲ್ಯ ವಸ್ತು ಯಾವ್ದಂತ ಈಗ ಜನರು ಕೇಳ್ರೆ ಜನರು ಏನಂತಾರಂತಂದ್ರೆ ಗೋಲ್ಡ್. ಯಾಕಂತಂದ್ರೆ ಒಂದು ಲಕ್ಷದ ಮ್ಯಾಗ ಗೋಲ್ಡ್ ಪ್ರೈಸ ಹೋಗೈತಿ. ಬಟ್ ಫ್ಯೂಚರ್ನಾಗ ನೀವು ನೋಡಿರ್ಬೋದ, ಟೆಕ್ನಾಲಜಿ ಕಡೆ ಭಾಳ ಜಗತ್ತು ಹೊಂಟೈತಿ. ಟೆಕ್ನಾಲಜಿ ಕಡೆ ಹೋತಂತಂದ್ರೆ ಟೆಕ್ನಾಲಜಿನಾಗ ಇರೋ ಗೋಲ್ಡ್ ಅಂತಂದ್ರೆ ಸೆಮಿ ಕಂಡಕ್ಟರ್ದ ಅವಶ್ಯಕತೆ ಭಾಳ ಆಗ್ತೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು semiconductor sector ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ಮತ್ತು ನಿನ್ನೆ ನಮ್ಮ ಗೌರ್ಮೆಂಟ್ ಒಂದು ಪ್ರೊಸೆಸರ್ ಲಾಂಚ್ ಮಾಡಿತ್ರಿ, ಮೇಡ್ ಇನ್ ಇಂಡಿಯಾ. ಆ ಪ್ರೊಸೆಸರ್ ಬಗ್ಗೆನೂ ತಿಳ್ಕೊಳ್ಳೋಣ ಮತ್ತು ಆ ಪ್ರೊಸೆಸರ್ಲೆ ನಮ್ಮ ದೇಶದ ಯಾವ್ಯಾವ ಕಂಪ್ನಿಗಳಿಗೆ ಲಾಭ ಆಗ್ಬೋದು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ ನೋಡ್ರಿ, ನಿನ್ನೆ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರ ದಿಲ್ಲಿನಾಗ ಇರೋ semicon india ಅನ್ನೋ ಕಾನ್ಫರೆನ್ಸ್ನಾಗ ಹೋದ್ರ. ಆ ಕಾನ್ಫರೆನ್ಸ್ನಾಗ ನರೇಂದ್ರ ಮೋದಿ ಅವ್ರಿಗೆ ಒಂದು ಉಡುಗೊರೆಯನ್ನ ಕೊಟ್ರ. ಅದೇನಿತ್ತಂತಂದ್ರ ಇಂಡಿಯಾನಾಗ ಮಾಡಿದ್ದ ಮೇಡ್ ಇನ್ ಇಂಡಿಯಾ ಪ್ರೊಸೆಸರ. ವೀಕ್ಷಕರ, ಆ ಪ್ರೊಸೆಸರ್ ಹೆಸರೇನಂತಂದ್ರ vikram. ಇದ ಮೇಡ್ ಇನ್ ಇಂಡಿಯಾ ಒಂದನೇ ಪ್ರೊಸೆಸರ್ ನಮ್ಮ ದೇಶನಾಗ. ಇನ್ನ ತನಕ ನಾವು ಒಂದು ಪ್ರೊಸೆಸರನ್ನು, ಒಂದು semiconductor ಚಿಪ್ಪನ್ನು ನಮ್ಮ ದೇಶನಾಗ ನಿರ್ಮಾಣವನ್ನು ಮಾಡಿರ್ಕಲ ಇದ್ದು. ಬಟ್ ನಿನ್ನೆ ದಿನ ಫೈನಲಿ ವೀಕ್ಷಕರೇ ಒಂದು semiconductor ಚಿಪ್ಪನ್ನು ನಾವು ಲಾಂಚ್ ಮಾಡಿದ್ದು ಅಥವಾ ನಾವು ರೆಡಿ ಮಾಡಿದ್ದು. ಅದು ಭಾರತದ ವಸ್ತುವನ್ನು ಯೂಸ್ ಮಾಡಿ, ಭಾರತದ ಟೆಕ್ನಾಲಜಿಯನ್ನು ಯೂಸ್ ಮಾಡಿ. ಇದ ಇಸ್ರೋದ ಲ್ಯಾಬ್ನಾಗನ ತಯಾರು ಮಾಡ್ಯಾರ. ಅದ ಕಾರಣ ಇದು ಒಂದು ಪ್ರೌಡ್ ಮೂಮೆಂಟ್ ನಮ್ಮ ಭಾರತೀಯರಿಗಂತ ನಾವು ಅನ್ಬೋದ. ವೀಕ್ಷಕರೇ, ಈಗ ನಿಮ್ಮ ತಲ್ಯಾಗ ಕ್ವಶನ್ ಇರ್ಬೋದ, ಪ್ರೊಸೆಸರ್ ಅಂದ್ರೆ ಏನ, ಅದು ಎದಕ್ಕೆ ಉಪಯೋಗ ಆಗ್ತೈತಿ, ಅಥವಾ ಈ semiconductor ಅಂದ್ರೆ ಏನ, ಅದರಿಂದ ಏನೇನು ಕೆಲಸ ಮಾಡ್ಬೋದ, ಎಷ್ಟು ಅವಶ್ಯಕತೆ ಐತಿದ ಈಗಿನ ಕಾಲಕ್ಕಂತ ನಿಮ್ಮ ತಲ್ಯಾಗ ಕ್ವಶನ್ ಇರ್ಬೋದ. ಈಗ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ, ಪ್ರೊಸೆಸರ್ ಯಾವಾಗನೂ ಎಲ್ಲ ವಸ್ತುಗಳನ್ನ ಇರ್ತೈತಿ. ಈಗ ನಿಮ್ಮ ಕೈಯಾಗ ಸ್ಮಾರ್ಟ್ ವಾಚ್ ಇದ್ರೆ ಅದ್ರಾಗನು ಪ್ರೊಸೆಸರ್ ಇರ್ತೈತಿ, ಅದ್ರಾಗನು semiconductor ಇರ್ತೈತಿ. ಅಥವಾ ನೀವು ಟಿ ವಿ ನೋಡ್ತಿದ್ರೆ ಟಿ ವಿನಾಗೂ ಈಗ ಸ್ಮಾರ್ಟ್ ಟಿ ವಿ ಬಂದಾವ, ಅದ್ರಾಗನು ಇರ್ತೈತಿ, ಕಾರ್ನಾಗ ಇರ್ತೈತಿ, ಕಾರದ ಕೀನಾಗ ಇರ್ತೈತಿ, ರಿಮೋಟ್ನಾಗ ಇರ್ತೈತಿ. ಎಲ್ಲ ವೀಕ್ಷಕರೇ ಯಾವ್ಯಾವ ಎಲೆಕ್ಟ್ರಾನಿಕ್ ಐಟಮ್ಗಳು ಇದಾವ ಎಲ್ಲಾತ್ರನಾಗನು ಇದು ಪ್ರೊಸೆಸರ್ ಅಥವಾ ಇದು semiconductor ಇದ್ದ ಇರ್ತೈತಿ. ಮೇನ್ ಪ್ರೊಸೆಸರ್ ಅಂದ್ರೆ ಏನಂತಂದ್ರೆ ಯಾವ ಥರ ಮನುಷ್ಯ ಈಗ ಇದು ಕೈಯನ್ನು ನಾ ಮೂವ್ ಮಾಡತ್ತೇನೆ ಅಂತಂದ್ರೆ ಇದು ಮೆದುಳು ಐತಿ, ಅದ ಕಾರಣ ನಾ ಮೂವ್ ಮಾಡತ್ತೇನೆ. ಅದೇ ಥರ ಅದೊಂದು ಮೆದುಳು ಇದ್ದಂಗೆ ಯಾವುದು ವಸ್ತುದ, ಎಲೆಕ್ಟ್ರಾನಿಕ್ ವಸ್ತುದ. ಈ ಕಾರ್ನಾಗ ನೀವು ಇಂಡಿಕೇಟರ್ ಆನ್ ಮಾಡ್ತೀರಿ ಅಂತಂದ್ರೆ ಅದಕ್ಕೆ ಸಿಗ್ನಲ್ ಇಂಡಿಕೇಟರ್ ಬಟನ್ ಒತ್ಕಾನ ಸಿಗ್ನಲ್ ಏನು ಹೋಗ್ತೈತೆ ಅದ ಪ್ರೊಸೆಸರ್ಗನ್ನ ಹೋಗ್ತೈತೆ ರೀ. ಈ ಮೊಬೈಲನ್ನು ನೀವು ಯೂಟ್ಯೂಬನ್ನು ಓಪನ್ ಮಾಡ್ರಿ, ಯೂಟ್ಯೂಬ್ ಹೆಂಗೆ ಓಪನ್ ಆಗ್ತೈತೆ ಅಂತಂದ್ರೆ ಅದು ಪ್ರೊಸೆಸರ್ಲೇ ಓಪನ್ ಆಗ್ತೈತಿ. ನೀವು ಯೂಟ್ಯೂಬನ್ನು ಒತ್ತುತ್ತೀರಿ, ಆ ಪ್ರೊಸೆಸರ್ಗೆ ಸಿಗ್ನಲ್ ಹೋಗ್ತೈತಿ, ನೀವು ಯೂಟ್ಯೂಬನ್ನು ಒತ್ತಾನಂತ ಅವಾಗ ಅದು ಯೂಟ್ಯೂಬ್ ಓಪನ್ ಮಾಡ್ತೈತಿ. ತಲೆ ಇದ್ದಂಗೆ. ಅದ ಕಾರಣ ಇದು ರಾಕೆಟ್ದಿಂದ ಮಿಸೈಲ್ಗಳ್ನಾಗ, ಡಿಫೆನ್ಸ್ ವಸ್ತುಗಳ್ನಾಗ, ಫೈಟರ್ ಜೆಟ್ನಾಗ, ವಿಮಾನ್ನಾಗ ಎಲ್ಲತ್ರನಾಗನು ವೀಕ್ಷಕರೇ ಇದು semiconductor ಅಥವಾ ಇದು ಪ್ರೊಸೆಸರ್ ಯೂಸ್ ಆಗೇ ಆಗ್ತೈತಿ. ಅದ ಕಾರಣ ಇದು ಫ್ಯೂಚರ್ನಾಗಿರೋ ಗೋಲ್ಡ್ ಅಂತ ನಾನು ನಿಮಗೆ ಮೊದಲೇ ಹೇಳ್ಬಿಟ್ಟು ನೀವು ವಿಡಿಯೋ ಆನ್ ಆಗೋಕ್ಕಿಂತ ಮೊದಲು ಅಷ್ಟು ಇಂಪಾರ್ಟೆಂಟ್ ಇದು ವಸ್ತು. ಈಗ ನಿಮಗೆ ಚಿಪ್ ಅಥವಾ ಇದೇನು semiconductor ಅಥವಾ ಪ್ರೊಸೆಸರ್ ಇದ್ರ ಬಗ್ಗೆ ಗುರ್ತಾ ಇರ್ಬೋದು, ಇದೇನೈತಿ, ಎಷ್ಟು ಅವಶ್ಯಕತೆ ಐತಿ, ಫ್ಯೂಚರ್ನಾಗ್ರೆ ಭಾಳ ಅವಶ್ಯಕತೆ ಐತಿ ಅಂತಾರೆ ನಿಮಗೆ ಗುರ್ತಾ ಇರ್ಬೋದು. ಈಗ ಇದ್ರದ ಟೋಟಲ್ ಮಾರ್ಕೆಟ್ ಸೈಜ್ ಎಷ್ಟೈತಿ ಜಗತ್ನಾಗ ಅಥವಾ ನಮ್ಮ ದೇಶನಾಗ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಮೇನ್ ಎಲ್ಲಕ್ಕಿಂತ ಕೆಟ್ಟ ಪಾಯಿಂಟ್ ಏನಿತ್ತಂತಂದ್ರೆ ಭಾರತದಾಗ ನಾವು ninety to ninety five percentage semiconductor ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೇವಿ. ಅಂತಂದ್ರೆ ನಾವು ಬೇರೆ ದೇಶದ ಮ್ಯಾಗನ ವೀಕ್ಷಕರೇ ಅವಲಂಬನೆ ಇದೇವಿ ಸೆಮಿ ಕಂಡಕ್ಟರ್. ಜಗತ್ನ್ಯಾಗ ಎಲ್ಲಕ್ಕಿಂತ ಹೆಚ್ಚು ಯಾವ ದೇಶ ಸೆಮಿ ಕಂಡಕ್ಟರನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತೆ ಅಂತಂದ್ರೆ ತೈವಾನ್. ತೈವಾನ್ ಅರವತ್ತೆಂಟು ಪರ್ಸೆಂಟೇಜ್, ಜಗತ್ನಾಗ ಇರೋ ಅರವತ್ತೆಂಟು ಪರ್ಸೆಂಟೇಜ್ ಸೆಮಿ ಕಂಡಕ್ಟರ್ ತೈವಾನ್ನಾಗನ ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾವ. ದಕ್ಷಿಣ ಕೊರಿಯಾನಾಗ ಹನ್ನೆರಡು ಪರ್ಸೆಂಟೇಜ್ ಆಗ್ತೈತಿ, ಅಮೇರಿಕಾನಾಗೂ ಹನ್ನೆರಡು ಪರ್ಸೆಂಟೇಜ್ ಆಗ್ತೈತಿ, ಚೀನಾನ್ಯಾಗ ಎಂಟು ಪರ್ಸೆಂಟೇಜ್ ಆಗ್ತೈತಿ ರೀ. ಅದ ಕಾರಣ ನೀವು ನೋಡಿರ್ಬೋದು, ತೈವಾನ್ನಾಗ ಎಲ್ಲಕ್ಕಿಂತ ಹೆಚ್ಚು ಸೆಮಿ ಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಆಗೋದ್ರಿಂದ ಚೀನಾ ಏನಂತೈತೆ ಅಂತಂದ್ರೆ ತೈವಾನ್ ಚೀನಾನ್ಯಾಗಿಂದ ಇರೋ ದೇಶ, ತೈವಾನ್ ಸಪ್ರೇಟ್ ದೇಶ ಇಲ್ಲ ಅಂತ ಕ್ಲೇಮ್ ಮಾಡ್ತೈತಿ. ಯಾಕಂದ್ರೆ ಇದ ಒಂದು ಪವರ್ದಿಂದ. ಅದ ಕಾರಣ ಇದ್ರದ ಡಿಮಾಂಡ ಭಾಳ ಐತಿ ಜಗತ್ನ್ಯಾಗ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರನಾಗ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಏನು ವರ್ಷ ಇತ್ತ, ಈ ವರ್ಷನಾಗ ನಾವು ಹದಿನೆಂಟುನೂರ ನಲ್ವತ್ತ್ಮೂರು ಕೋಟಿ ಸೆಮಿ ಕಂಡಕ್ಟರನ್ನು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಂಡೆವು ಭಾರತದಾಗ. ಅದ್ರದ ಟೋಟಲ್ ವ್ಯಾಲ್ಯೂ ಎಷ್ಟೈತೆ ಅಂತಂದ್ರೆ one point seven one lakh crore ವೀಕ್ಷಕರೇ ಇತ್ತು ಅದ್ರ ಟೋಟಲ್ ವ್ಯಾಲ್ಯೂ. ಅಂತಂದ್ರೆ ನಾವು ಎಷ್ಟು ವೀಕ್ಷಕರೇ ಸೆಮಿ ಕಂಡಕ್ಟರನ್ನು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೋತೀವಂತ ಇದ್ರಲ್ಲೇನ ನೀವು ತಿಳ್ಕೊಬೋದು. ಇಂಡಿಯಾನಾಗ ವೀಕ್ಷಕರೇ, ಏನು ಇಂಡಿಯಾದ ಮಾರ್ಕೆಟ್ ಐತಿ ಸೆಮಿ ಕಂಡಕ್ಟರ್ದ, ಈ ಟೋಟಲ್ ಸೆಮಿ ಕಂಡಕ್ಟರ್ದ ಮಾರ್ಕೆಟ್ ಎರಡು ಸಾವಿರದ ಮೂವತ್ತರ ತನಕ ಭಾರತನ್ಯಾಗ eight point nine lakh crore ಆಗ್ಬೋದಂತ ಎಕ್ಸ್ಪರ್ಟ್ಗಳದ ಅನುಮಾನ ಐತಿ. ಅದ ಕಾರಣ ಈ ಸೆಕ್ಟರ್ನಾಗ ಗ್ರೋತ್ನು ಭಾಳ ಐತಿ ಮತ್ತು ಈ ಸೆಕ್ಟರ್ನಾಗ ನಾವು ಭಾಳ ಬೆಳಿಬೋದು. ಈಗ ಯಾವುದ್ರೆ ನೀವು ಸೆಮಿ ಕಂಡಕ್ಟರ್ದ ಸ್ಟಾಕ್ಗಳನ್ನು ತೊಗೊಂಡ್ರೆ ಆ ಕಂಪ್ನಿಗಳು ಭಾಳ ಗ್ರೋತ್ ತೋರಿಸ್ಬೋದು. ಯಾಕಂತಂದ್ರೆ ಇಂಡಿಯಾನಾಗ ninety to ninety five percentage ನಾವು ಬೇರೆ ದೇಶಗಳಿಂದ ವೀಕ್ಷಕರೇ ಇಂಪೋರ್ಟ್ ಮಾಡ್ಕೋತೀವಿ. ಬಟ್ ನಮ್ಮ ದೇಶನಾಗ ಮ್ಯಾನುಫ್ಯಾಕ್ಚರಿಂಗ್ ಆಗತ್ತಂತಂದ್ರೆ ಅದು ಯಾವ ಕಂಪ್ನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ ಆ ಕಂಪ್ನಿಗೆ ಅಷ್ಟು ಡೈರೆಕ್ಟ್ ಲಾಭ ಆಗೋ ಸಂಭಾವನೆ ಐತಿ. ಅದ ಕಾರಣ ಇದು ಒಂದು ಸನ್ರೈಸ್ ಇಂಡಸ್ಟ್ರೀಸ್ ಐತಂತ ನಾವು ಅನ್ಬೋದು. ನೋಡ್ರಿ ವೀಕ್ಷಕರೇ, ಮೇನ್ ಏನಂತಂದ್ರೆ ಮೇನ್ ಏನಂತಂದ್ರೆ ಭಾರತ ಸೆಮಿ ಕಂಡಕ್ಟರನ್ನು ಕಂಡು ಹಿಡಿಬೇಕಾಗಿತ್ತ, ಫೈನಲ್ ಕಂಡು ಹಿಡಿತ, ಮೇಡ್ ಇನ್ ಇಂಡಿಯಾ ಮ್ಯಾನುಫ್ಯಾಕ್ಚರಿಂಗನ್ನು ಮಾಡಿತ. ಎದಕ್ಕೆ ಅವಶ್ಯಕತೆ ಇತ್ತಂತಂದ್ರೆ ಇದು ವಸ್ತು, ಯಾಕಂತಂದ್ರೆ ಇದು ಡಿಫೆನ್ಸ್ನಾಗ ನಮ್ಮ ಇಸ್ರೋದೇನು ರಾಕೆಟ್ ಇದಾವೆ ಅದ್ರಾಗ ಹಲವಾರು ಕಡೆ ಇದು ಯೂಸ್ ಆಗ್ತೈತಿ. ಈಗ ಬೇರೆ ದೇಶಗಳಿಂದ ನಾವು ಸೆಮಿ ಕಂಡಕ್ಟರನ್ನು ನಮ್ಮ ದೇಶನಾಗ ತಂದು ಅಂತಂದ್ರೆ ತಪ್ಪಿ ಒಂದ್ಸಲ ಏನ್ರ ಆ ದೇಶ ಕೂಡ ಜಗಳ ಆತ, ಏನ್ರ ಯುದ್ಧ ಆತ, ಆಮ್ಯಾಗ ಆ ದೇಶದವ್ರು ನಾವು ಸೆಮಿ ಕಂಡಕ್ಟರ್ ಕೊಡಂಗಿಲ್ಲ ಅಂತ ಹಂಗೆ ಏನ್ರ ಅಂದ್ರ ಅಂತಂದ್ರೆ ಭಾರತದ ವೀಕ್ಷಕ ಇದೇನು ಸೆಮಿ ಕಂಡಕ್ಟರ್ ಮಾರ್ಕೆಟ್ ಐತಿದ ನಿಂತ ಬಿಡ್ತೈತಿ. ಅದ ಕಾರಣ ನಾವು ನಮ್ಮ ದೇಶದ ಸೆಮಿ ಕಂಡಕ್ಟರನ್ನು ಅಥವಾ ನಮ್ಮ ದೇಶದ ನಾವು ಪ್ರೊಸೆಸರನ್ನು ಕಂಡು ಹಿಡಿಯೋದ ಭಾಳ ಅವಶ್ಯಕತೆ ಐತ. ಫೈನಲಿ ಇದು ಒಂದು ಕಂಡು ಹಿಡಿದ್ರ, ಬಟ್ ಮೇನ್ ಏನಂತಂದ್ರೆ ಇದು ಒಂದು ಪ್ರೋಟೋಟೈಪ್ ಐತಿ. ಇದು ಇನ್ನು ವೀಕ್ಷಕರೇ ಮಾಸ್ ಲೆವೆಲ್ನಾಗ ಪ್ರೊಡಕ್ಷನನ್ನು ಮಾಡ್ಬೇಕು, ಇಂಡಿಯಾನಾಗ ಯೂಸ್ ಆಗ್ಬೇಕು ಅದ್ರದ್ದು, ಆಮ್ಯಾಗ ಮತ್ತು ಅದನ್ನು ಎಕ್ಸ್ಪೋರ್ಟ್ ಮಾಡ್ಬೇಕು, ಹಿಂಗೆ ಇನ್ನೂ ಭಾಳ ಬೆಳಿಬೇಕು. ಇದು ಮಾರ್ಕೆಟ್ ಭಾಳ ದೊಡ್ಡದೈತಿ, ಭಾಳ ಅವಶ್ಯಕತೆ ಇರೋ ವಸ್ತು ಐತಿ. ಗೋರ್ಮೆಂಟನ್ನು ನಿನ್ನೆ ಪ್ರಧಾನಮಂತ್ರಿ ಅವ್ರು ನರೇಂದ್ರ ಮೋದಿ ಅವ್ರದ್ದು ಭಾಷಣನ ಕೇಳಿದ್ರೆ ಅವ್ರು ಡೈರೆಕ್ಟ್ ಹೇಳ್ಯಾರ, ನಾವು ಸಪೋರ್ಟ್ ಮಾಡ್ತೇವೆ, ನೀವೇನ್ರಿ ಸ್ಟಾರ್ಟಪ್ ಇತ್ತ ಅಥವಾ ಏನ್ರಿ ಇನ್ವೆಸ್ಟ್ ಮಾಡೋರಿದ್ರೆ ಮಾಡಿರಿ, ಯಾಕಂತಂದ್ರೆ ಇದಕ್ಕೆ ನಾವು ಭಾಳ ಸಪೋರ್ಟ್ ಮಾಡೋರಿದ್ದೇವೆ, ಸೆಮಿ ಕಂಡಕ್ಟರ್ ಹಬ್ ಇಂಡಿಯಾ ಆಗ್ಬೇಕಂತ ವೀಕ್ಷಕರೇ ನರೇಂದ್ರ ಮೋದಿ ಅವ್ರದ್ದು ಗೋಲನ್ನು ಐತಿ. ಅದ ಕಾರಣ ಈ ಸೆಕ್ಟರ್ ನನಗೆ ಭಾಳ ಪಾಸಿಟಿವ್ ಅನ್ಸಿತ್ತ. ಈಗ ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈಗೇನು ತಿಳ್ಕೊಳ್ಳೋಣ ಅಂತಂದ್ರೆ ಯಾವ್ಯಾವ ಕಂಪ್ನಿಗಳ್ಗೆ ಈ ಸೆಮಿ ಕಂಡಕ್ಟರ್ ಏನು ಇದು ಕಂಡು ಹಿಡ್ದಾರ vikram ಅಂತಿದೆ ಪ್ರೊಸೆಸರ್ ಐತಿ, ಅಥವಾ ಈಗ ಮತ್ತೆ ಮುಂದೆ ಇನ್ನನ್ನ ಕಂಡು ಹಿಡಿತಾರ, ಅವತ್ರಲೇ ಯಾವ್ಯಾವ ಕಂಪ್ನಿಗಳಿಗೆ ಹೆಚ್ಚು ಲಾಭ ಆಗ್ಬೋದು ಅಂತ ಈಗ ತಿಳ್ಕೊಂಡು ನೋಡ್ರಿ. ಡಿಸ್ಕ್ಲೇಮರ್ ಕೊಡ್ತೇನೆ, ನಾ SEBI registered ರಿಸರ್ಚ್ ಅನಾಲಿಸ್ಟ್ ಅಥವಾ ಫೈನಾನ್ಸ್ ಅಡ್ವೈಸರ್ ಇಲ್ಲ. ಇವ್ದು ಯಾವುದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ. ಇದು ಬರೀ ಎಜುಕೇಷನ್ ಪರ್ಪಸ್ ಸಂಬಂಧ ನಾ ತಿಳ್ಸಾತೀನಿ. ಇದು ನಿಮ್ದು ತಲೆಯಾಗಿರಲಿ. ಈಗ ಹೇಳೇನಂತಂದ್ರೆ ಹೋಗಿ ಆ ಸ್ಟಾಕನ್ನು ಬಾಯ್ ಮಾಡ್ಕೋಬೇಡ್ರಿ. ನಿಮ್ದು ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ ಇಂಥ ಸ್ಟಾಕ್ಗಳ್ನಾಗ ಹೂಡಿಕೆ ಅಥವಾ ಎಕ್ಸಿಟ್ ಎಕ್ಸಿಟ್ ತೊಗೊಳೋದ ಮಾಡ್ರಿ. ನೋಡ್ರಿ, ಡಿಸೈನ್ ಮತ್ತು ಇಂಜಿನಿಯರಿಂಗ್ನಾಗ H C L Tech, Tata Elxsi ಮತ್ತು ಫ್ಯಾಬ್ರಿಕೇಶನ್ ಮತ್ತು ಅಸೆಂಬ್ಲಿನಾಗ ವೇದಾಂತ, ಫಾಕ್ಸ್ಕಾನ್ ಜೆ ವಿ ಮತ್ತು ಸಿ ಜಿ ಪವರ. ಮತ್ತು ವೀಕ್ಷಕರೇ, ಇ ಎಮ್ ಎಸ್ ಮತ್ತು ಟೆಸ್ಟಿಂಗ್ನಾಗ ಡಿಕ್ಸನ್ ಟೆಕ್ನಾಲಜಿ. ಇವೆಲ್ಲ ಕಂಪ್ನಿಗಳ್ಗೆ ಇದ್ರಲ್ಲೇ ಲಾಭ ಆಗೋ ಸಂಭಾವನೆ ಐತಿ. ಬಟ್ ಮೇನ್ ಏನಂತಂದ್ರೆ ಇದು ಒಂದು ಪ್ರೋಟೋಟೈಪ್ ಇಸ್ರೋದವ್ರ ಅವ್ರದ್ದು ಸ್ವಂತ ಲ್ಯಾಬ್ನಾಗನ ತೆಗ್ದಾರ, ಅವರ ವೀಕ್ಷಕರಿಗೆ ಕಂಡು ಹಿಡ್ದಾರ, ಮಾಡ್ಯಾರ. ಬಟ್ ಈಗ ಫುಲ್ ಭಾಳ ದೊಡ್ಡ ಲೆವೆಲ್ನಾಗ ಮಾಡ್ಬೇಕಂತಂದ್ರೆ ಭಾಳ ಕಂಪ್ನಿಗಳ್ದು ಅವಶ್ಯಕತೆ ಇರ್ತೈತಿ. ಇವೆಲ್ಲ ಕಂಪ್ನಿಗಳದ್ದು ಹೆಲ್ಪ್ ನಮ್ಮ ಗೌರ್ಮೆಂಟ್ ತೊಗೊಳ್ಳೋ ಸಂಭಾವನೆ ಹೆಚ್ಚೈತಿ. ತೊಗೋತೈತೆ ಅಂತ ಅಂತ ಗ್ಯಾರಂಟಿ ಇಲ್ಲ, ತೊಗೊನಬೋದು, ತೊಗೊಳೋದೇ ಇರ್ಬೋದ. ಬಟ್ ಇವೆಲ್ಲ ಕಂಪ್ನಿಗೆ ಏನ್ರೆ ತೊಗೊಂತಂದ್ರೆ ಗೌರ್ಮೆಂಟ್ ಹೆಲ್ಪ್ ತೊಗೊಂಡು ಹಿಂಗೆ ಏನ್ರೆ ಮಾಸ್ ಲೆವೆಲ್ನಾಗ ಪ್ರೊಡಕ್ಷನ್ ಮಾಡಿ ಇಂಡಿಯಾನಾಗೆಲ್ಲ ಯೂಸ್ ಆಗತ್ತು ಅಂತ ಮತ್ತು ಬೇರೆ ದೇಶಗಳ್ನಾಗೂ ಎಕ್ಸ್ಪೋರ್ಟ್ ಮಾಡತ್ತು ಅಂದ್ರೆ ಇವಕ್ಕೆ ಡೈರೆಕ್ಟ್ ಲಾಭ ಆಗೋ ಸಂಭಾವನೆ ಐತಿ. ಅದ ಕಾರಣ ಇದು ನಿಮ್ದು ತಲೆಯಾಗಿರ್ಬೇಕು. ವೀಕ್ಷಕರೇ, ಇದೇ ಇತ್ತು ಈ ವಿಡಿಯೋನಾಗ ನಿಮ್ಗೆಲ್ಲ ಡೀಟೇಲ್ದಾಗ ಗುರ್ತಾಗಿರ್ಬೋದು. ಸೆಮಿ ಕಂಡಕ್ಟರ್ ಬಗ್ಗೆ ಎಲ್ಲ ಡೀಟೇಲ್ದಾಗ ನಾ ತಿಳಿಸೀನಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.